Hi friends, welcome to my channel. Friends, ನಮ್ಮ ಚಾನಲ್ನಲ್ಲಿ ಬೇಸಿಕ್ ಟು ಅಡ್ವಾನ್ಸ್ ಅವರಿಗೆ ಟೈಲರಿಂಗ್ ಕ್ಲಾಸ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ಕ್ಲಾಸ್ ಬಂದು ಇದು 17ನೇ ಕ್ಲಾಸ್. ಈ 17ನೇ ಕ್ಲಾಸ್ನಲ್ಲಿ ಇವತ್ತು ನಾನು ನಿಮಗೆ ಇದು ಬ್ಲೌಸ್ ಸ್ಟಿಚಿಂಗ್ ಆಲ್ರೆಡಿ ಮುಗ್ದಿದೆ, ಕಂಪ್ಲೀಟ್ ಆಗಿದೆ. 16ನೇ ಕ್ಲಾಸು 15ನೇ ಕ್ಲಾಸ್ನಲ್ಲಿ ಈ ಬ್ಲೌಸ್ ಸ್ಟಿಚಿಂಗ್ದು ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ನೀವು ಇನ್ನ ನಿಮಗೆ ಯಾರಿಗಾದ್ರೂ ಆ ವಿಡಿಯೋನ ನೋಡ್ಬೇಕನ್ನೋ ಇಂಟ್ರೆಸ್ಟ್ ಇದ್ರೆ ಇವತ್ತಿನ ವಿಡಿಯೋದು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಆ ವಿಡಿಯೋ ಲಿಂಕ್ನ ಕೊಟ್ಟಿರ್ತೀನಿ. ನೀವು ಒನ್ ಟೈಮ್ ಆ ವಿಡಿಯೋನ ಚೆಕ್ ಮಾಡ್ಕೊಡ್ರಿ. ಹಾಗೆ ಯಾರಾದರೂ ಬೇಸಿಕ್ ಇಂದ ನೀವು ಟೈಲರಿಂಗ್ ಕ್ಲಾಸ್ನ ಕಲಿಬೇಕನ್ನೋ ಇಂಟ್ರೆಸ್ಟ್ ಇದ್ರೆ ನಮ್ಮ ಚಾನೆಲ್ ಅಲ್ಲಿ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೀನಿ. ಫಸ್ಟ್ ವಿಡಿಯೋ ಬಂದು ವಿಡಿಯೋ ಇಂದ ಸ್ಟಾರ್ಟ್ ಮಾಡಿದ್ದೀನಿ. ಅದರಲ್ಲಿ ಬಂದು ಫಸ್ಟ್ ಕ್ಲಾಸ್ನಲ್ಲಿ ಟೈಲರಿಂಗ್ ಕೆಲಸಕ್ಕೆ ಬೇಕಾಗುವಂತ ವಸ್ತುಗಳಿಂದ ಇಟ್ಕೊಂಡು ಮೆಜರ್ಮೆಂಟ್ ಯಾವ ತರ ತಗೋಬೇಕು, ಲೈನಿಂಗ್ ಯಾವ ತರ ಕಟ್ ಮಾಡಬೇಕು, ಪೇಪರ್ ಕಟಿಂಗ್ ಯಾವ ತರ ಕಟ್ ಮಾಡಬೇಕು, ಇದೇ ತರ ಆಲ್ ವಿಡಿಯೋಸ್ ಅವೈಲೇಬಲ್ ಇದೆ. ನೀವು ಏನಾದರೂ ಟೈಲರಿಂಗ್ ಕ್ಲಾಸ್ನ ಕಲಿಬೇಕಂದ್ರೆ, ಬೇಸಿಕ್ ಇಂದ ಟೈಲರಿಂಗ್ ಕ್ಲಾಸ್ನ ಕಂಟಿನ್ಯೂ ಕಲಿಬೇಕಂದ್ರೆ ನೀವು ಮಾಡಬೇಕಾಗಿರೋ ಕೆಲಸ ಜಸ್ಟ್ ಒಂದೇ ಒಂದೇ ಏನಂದ್ರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವಂತ ಬೆಲ್ ಬಟನ್ನ ಕ್ಲಿಕ್ ಮಾಡಿಕೊಂಡು ನೋಟಿಫಿಕೇಶನ್ ಆನ್ ಮಾಡಿಟ್ಕೋಬೇಕು. ನೋಟಿಫಿಕೇಶನ್ ಆನ್ ಮಾಡಿಟ್ಕೊಂಡ್ರೆ ನಾನು ಹಾಕುವಂತ ವಿಡಿಯೋಸ್ ನೋಟಿಫಿಕೇಶನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ. ಅವಾಗ ನಿಮಗೆ ಒಂದೊಂದಾಗಿ ವಿಡಿಯೋ ನೋಡಿಕೊಂಡು ಕಂಪ್ಲೀಟ್ ಆಗಿ ಕಲೀಲಿಕ್ಕೆ ಹೆಲ್ಪ್ ಆಗುತ್ತೆ. ಹಾಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನಾನು ಹೇಳ್ಕೊಡುವಂಥ ವಿಡಿಯೋಸ್ ನಿಮಗೆ ಇಷ್ಟ ಆದರೆ, ಕ್ಲಾಸಸ್ ವಿಡಿಯೋಸ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡ್ರಿ. ಹಾಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸ್ರಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಬಂದು ಇದು ಆಲ್ರೆಡಿ ಬ್ಲೌಸ್ ಸ್ಟಿಚಿಂಗ್ ಆಗಿದೆ ಅಲ್ವಾ, ಇದು ಒಂದ್ ಸ್ವಲ್ಪ ವಯಸ್ಸಾದವರಿಗೆ ಬ್ಲೌಸ್ ಸ್ಟಿಚಿಂಗ್ ಮಾಡೋ ಮೆಥಡ್ನ ತೋರಿಸಿದ್ದೀನಿ. ಇದು ಲೈನಿಂಗ್ ವಿತೌಟ್ ಲೈನಿಂಗ್ ಬ್ಲೌಸ್ ಇದು. ಇದಕ್ಕೆ ಲೈನಿಂಗ್ ಹಾಕಿಲ್ಲ, ಇದು ಕಾಟನ್ ಕ್ಲಾತ್ ಇದೆ. ಇದನ್ನ ಸ್ಟಿಚಿಂಗ್ ಯಾವ ತರ ಮಾಡ್ಬೇಕು ಅನ್ನೋದನ್ನ ತೋರಿಸಿದ್ದೀನಿ. ಇವಾಗ ವಯಸ್ಸಾದವ್ರು ಅಂದ್ರೆ ಆಲ್ಮೋಸ್ಟ್ ಇವಾಗ ಎಲ್ಲರೂ ಉಕ್ಸೆ ಹಾಕೊಂತಾರ. ಬಟ್ ಕೆಲವೊಬ್ರು ಯಾರೋ ಒಬ್ರು ಉಕ್ಸ್ ಹಾಕೊಳಂಗಿಲ್ಲ, ಗುಂಡಿ ಹಾಕೊಂತಿರ್ತಾರ. ಗುಂಡಿ ಹಾಕೊಳೋರಿಗೆ ಇವಾಗ ನಾವು ಕಲಿತಿದೀವಿ ಅಂದ್ರೆ ಎಲ್ಲದೂ ಗೊತ್ತಿರ್ಬೇಕಲ್ವಾ. ಹಂಗಾಗಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಗುಂಡಿ ಹಾಕೋದು ಯಾವ ತರ ಮತ್ತೆ ಗುಂಡಿ ಮನಿ ಯಾವ ತರ ಮಾಡೋದು ಅನ್ನೋದನ್ನ ಹೇಳ್ಕೊಡ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಕಟಿಂಗ್ದು ಸ್ಟಿಚಿಂಗ್ದು ವಿಡಿಯೋಸ್ ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ಗುಂಡಿ ಯಾವ ತರ ಹಾಕಬೇಕು ಮತ್ತೆ ಗುಂಡಿ ಮನಿ ಯಾವ ತರ ಮಾಡ್ಬೇಕು ಅನ್ನೋದನ್ನ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟ್ ಗುಂಡಿ ಹಾಕ್ಬೇಕಂದ್ರೆ, ಗುಂಡಿ ಮನಿ ಗುಂಡಿ ಹಾಕ್ಬೇಕಂದ್ರೆ ಈ ಕಡೆ ನಾವು ಉಕ್ಸಿನ ಮನಿ ಮಾಡ್ತೇವಲ್ಲ, ಉಕ್ಸಿನ ಮನಿ ಮಾಡೋ ಸೈಡ್ ನಾವ್ ಏನ್ ಮಾಡ್ಬೇಕು, ಗುಂಡಿ ಹಾಕ್ಬೇಕು. ಉಕ್ಸ್ ಹಾಕ್ತಿರ್ತೇವಲ್ಲ, ಉಕ್ಸ್ ಪಟ್ಟಿ ಸೈಡ್ ಗುಂಡಿ ಮನಿ ಮಾಡ್ಬೇಕು. ಹಂಗಾಗಿ ಇಲ್ಲಿ ನಾವು ಗುಂಡಿ ಹಾಕ್ಬೇಕಂದ್ರೆ ಫಸ್ಟ್ ಒಂದು ಇದನ್ನ ತಗೋಬೇಕು, ಚಾಕ್ ಪೀಸ್ ತಗೋಬೇಕು. ಚಾಕ್ ಪೀಸ್ ತಗೊಂಡು ಇಲ್ಲಿ ನಾವು ಕರೆಕ್ಟ್ ಆಗಿ ಇದನ್ನ ಮಾರ್ಕ್ ಮಾಡ್ಕೋಬೇಕು. 5 ಗುಂಡಿ ಹಾಕ್ಬೇಕು. 5 ಹಾಕಿದ್ರೆ ಕರೆಕ್ಟ್ ಆಗಿರುತ್ತೆ. 4 ಹಾಕಿದ್ರೆ ಏನಾಗುತ್ತೆ, ಮಿಡಿಲ್ ಮಿಡಿಲ್ ಗ್ಯಾಪ್ ಕಾಣುತ್ತೆ. ಹಂಗಾಗಿ 5 ಗುಂಡಿ ಹಾಕಿದ್ರೆ ಕರೆಕ್ಟ್ ಆಗಿ ಕೂಡುತ್ತೆ. 5 ಗುಂಡಿಗೆ ಈ ತರ ಮಾರ್ಕ್ ಮಾಡ್ಕೋಬೇಕು. ಕರೆಕ್ಟ್ ಆಗಿ ಇಲ್ಲೊಂದು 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 ಸ್ವಲ್ಪ ಡಿಸ್ಟೆನ್ಸ್ ಕರೆಕ್ಟ್ ಆಗಿರೋ ತರ ಈ ತರ ಮೊದಲೇ ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಇವಾಗ ಗುಂಡಿ, ಈ ಗುಂಡಿಯಲ್ಲಿ ಬೇರೆ ಬೇರೆ ಟೈಪ್ ಬರುತ್ತೆ. ಇದೇ ತರ ನೀವು ಗುಂಡಿ ತಗೋಬೇಕಂತೇನಿಲ್ಲ. ಈ ಬ್ಲೌಸ್ಗೆ ಹಾಕೋ ಗುಂಡಿನೇ ಬೇರೆ ಬರುತ್ತೆ. ಇದು ಒಂದ್ ಸ್ವಲ್ಪ ಶರ್ಟಿಗೆ ಹಾಕೋ ಗುಂಡಿ ಟೈಪ್ ಇದೆ. ನಾನು ಇದನ್ನೇ ತೋರಿಸ್ತಾ ಇದ್ದೀನಿ, ಯಾಕಂದ್ರೆ ಇದು ಸ್ವಲ್ಪ ದಪ್ಪಾಗಿ ಚೆನ್ನಾಗಿದೆ, ಹಂಗಾಗಿ ಇದರಲ್ಲೇನೆ ತೋರಿಸ್ತಾ ಇದ್ದೀನಿ. ಇದರಲ್ಲಿ 4 ಹೋಲ್ ಇದೆ. ಕೆಲವೊಂದು ಗುಂಡಿಯಲ್ಲಿ 2 ಹೋಲ್ ಇರುತ್ತೆ, ಆ ತರದ್ದು ಬರುತ್ತೆ. ಮತ್ತೆ ಇದಕ್ಕೆ ಬಟನ್ ಅಂತಂದು ಅಂತಾರೆ, ಗುಂಡಿ ಅಂತ ಅಷ್ಟೇ ಅಲ್ಲ, ಬಟನ್ ಅಂತಂದು ಅಂತಾರೆ. ನೀವು ಬಟನ್ ಆದ್ರೂ ಅನ್ಬೋದು, ಗುಂಡಿ ಆದ್ರೂ ಅನ್ಬೋದು. ಗುಂಡಿ ತಗೊಂಡಿದ್ದೀನಿ. ಆಮೇಲೆ ಸೂಜಿ ತಗೊಂಡಿದ್ದೀನಿ, ಕೈವಲಿಗೆ ಸೂಜಿ. ಈ ತರದೊಂದು ಸೂಜಿ ಬೇಕಾಗುತ್ತೆ. ಈ ತರ ಒಂದ್ ಸ್ವಲ್ಪ ದಪ್ಪನೂ ಇರಬೇಕು, ಮತ್ತೆ ಸಣ್ಣದು ಇರಬೇಕು. ತೀರಾ ತೆಳ್ಳಗಿದ್ರೆ ಏನಾಗುತ್ತೆ, ಅದು ನಮಗೆ ಕೆಲಸ ಮಾಡಕ್ ಸರಿಗೆ ಹೋಗಂಗಿಲ್ಲ. ನಾವು ಕೆಲಸ ಮಾಡೋ ಟೈಮ್ನಲ್ಲಿ ಈ ತರ ಮಣದ್ ಬಿಡುತ್ತೆ. ಹಂಗಾಗಿ ಇದು ಒಂದ್ ಸ್ವಲ್ಪ ಲೈಟ್ ಆಗಿ ದಪ್ಪನೇ ಇರಬೇಕು, ಇಷ್ಟೇ ಸಣ್ಣದು ಇರಬೇಕು, ಉದ್ದಕ್ಕ ಕಡಿಮೆ ಇರಬೇಕು ಈ ತರದ್ದು. ಇದಕ್ಕ ನಾನು 4 ಎಳಿ ದಾರ ಪೋಣಿಸ್ಕೊಂತೀನಿ. 4 ಎಳಿ ದಾರ ಪೋಣಿಸ್ಕೊಂಡ್ರೆ ಗುಂಡಿ ಟೈಟ್ ಆಗಿ ಕೂಡುತ್ತೆ. ಹಂಗಾಗಿ 4 ಎಳಿ ದಾರ ಪೋಣಿಸ್ಕೊಂತೀನಿ. ಫಸ್ಟ್ ಹಿಂಗೆ 2 ಎಳಿ ದಾರ ಪೋಣಿಸ್ಕೊಂಡು ಈ ತರ ಇದನ್ನ ಇದ್ರೊಳಗಡೆ ಹಾಕಿ ಇದನ್ನ 4 ಎಳಿ ಮಾಡ್ಕೊಂತೀನಿ. ಇವಾಗ ಈ ತರ ಮಾಡ್ಕೊಂಡು ಎಡ್ಜಿಗೆ ಹಿಂಗ್ ಕಟ್ ಮಾಡಿ ತೆಗಿತೀನಿ. ಕಟ್ ಮಾಡಿ ತೆಗೆದು ಇಲ್ಲಿ ಗಂಟು ಹಾಕ್ತೀನಿ. ಲಾಸ್ಟ್ ಎಡ್ಜಿಗೆ ಇಲ್ಲಿ ಗಂಟು ಹಾಕ್ತೀನಿ. ಗಂಟು ಹಾಕ್ಬೇಕಂದ್ರೆ ಈಸಿ. ಈ ತರ ಹಿಂಗ್ ರೋಲ್ ಮಾಡಬೇಕು. ರೋಲ್ ಮಾಡ್ಕೊ ಒಂದ್ ಸುತ್ತ ತಿರುಗಿಸ್ಕೋಬೇಕು. ತಿರುಗಿಸ್ಕೊಂಡು ಈ ಕಡೆ ಇರುತ್ತಲ್ಲ, ಇದನ್ನ ಹಿಂಗ ಈ ತರ ಮಾಡ್ಬೇಕು. ಮಾಡಿ ಹಿಂಗ್ ಜಗ್ಗ್ ಬಿಟ್ರೆ ಇದು ಗಂಟಾಗತ್ತೆ. 2 ಗಂಟಾಗಿದೆ ಇಲ್ಲಿ ಇವಾಗ. ಹಾಕೊಂಡಾದ್ಮೇಲೆ ಇವಾಗ ಗುಂಡಿ ತಗೋಬೇಕು. ಫಸ್ಟ್ ಕೆಳಗಡೆಯಿಂದ ಸ್ಟಾರ್ಟ್ ಮಾಡೋಣ. ಕೆಳಗಡೆಯಿಂದ ಈಗ ಆಲ್ರೆಡಿ ಮಾರ್ಕ್ ಮಾಡಿದೇವಲ್ಲ, ಮಾರ್ಕ್ನಲ್ಲಿ ಫಸ್ಟ್ನೇ ಮಾರ್ಕ್ನಲ್ಲಿ ಇದನ್ನ ಈ ತರ ಗುಂಡಿ ಇಡಬೇಕು. ಗುಂಡಿ ಇಟ್ಟು ಕೆಳಗಡೆಯಿಂದ ಸೂಜಿ ಮೇಲ್ಗಡೆ ಹಾಕ್ಬೇಕು. ಹಾಕಿ ಮತ್ತೆ ಈ ಕಡೆ ಹೋಲ್ ಇರುತ್ತೆ ನೋಡ್ರಿ, ಈ ಕಡೆ ಹೋಲ್ನಲ್ಲಿ ಕ್ರಾಸ್ ಆಗಿ ಹಾಕ್ಬೇಕು. ಅದೇ ತರ ಇವಾಗ ಈ ಕಡೆ ಇಲ್ಲಿಂದ ಈ ಕಡೆ ಕ್ರಾಸ್ ಆಗಿ ಹಾಕಿದ್ನಲ್ಲ, ಇದೇ ತರ ಇವಾಗ ಈ ಕಡೆಯಿಂದ ಇಲ್ಲಿ ಕ್ರಾಸ್ ಆಗಿ ಹಾಕ್ಬೋದು, ಇಲ್ಲಾಂದ್ರೆ ಈ ಕಡೆಯಿಂದ ಈ ಕಡೆ ಕ್ರಾಸ್ ಆಗಿ ಹಾಕ್ಬೋದು. ಇದು ನಾವೀಗ 4 ಎಳಿ ದಾರ ತಗೊಂಡಿದೀವಲ್ಲ, ಇದು ಒಂದು 3 ಸತೆ ನಾವು ಈ ತರ ಈ ಕಡೆ ಆ ಕಡೆ ಈ ಕಡೆ ಆ ಕಡೆ ಒಂದ್ 3-4 ಸತೆ ಈ ತರ ಸುತ್ತ ಹಾಕಿದ್ರೆ ಸಾಕಾಗ್ತೈತಿ, ಟೈಟ್ ಆಗ್ಬಿಡುತ್ತೆ. 2 ಎಳಿ ದಾರ ತಗೊಂಡ್ರೆ ಗುಂಡಿ ಹಾಕೋ ಟೈಮ್ನಲ್ಲಿ ಟೈಟ್ ಆಗಿ ಕೂಡಂಗಿಲ್ಲ. ಹಂಗಾಗಿ 4 ಎಳಿ ದಾರ ತಗೊಂಡ್ರೆ ಚೆನ್ನಾಗಿರುತ್ತೆ. ಈ ತರ ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಇದನ್ನ ಕ್ರಾಸ್ ಆಗಿ ಈ ತರ ಒಂದ್ 3-4 ಸತೆ ಈ ತರ ಹಾಕೊಂತ ಹೋಗ್ಬೇಕು.
ನಾನಿವಾಗ ಈ ಕಡೆ ಮೂರ್ ಸತಿ ಹಾಕಿದ್ದೀನಿ. ಈ ಕಡೆ ಇಲ್ಲಿಂದ ಈ ಕಡೆ 3 ಟೈಮ್ ಹಾಕಿದ್ದೀನಿ, ಇಲ್ಲಿಂದ ಈ ಕಡೆ 3 ಟೈಮ್ ಹಾಕಿದ್ದೀನಿ. ಹಾಕಿ ಇದನ್ನ ಹಿಂಗ್ ಟರ್ನ್ ತಗೊಂತೀನಿ. ಟರ್ನ್ ತಗೊಂಡು ಇಲ್ಲಿ ಒಂದು ಗಂಟು ಹಾಕ್ಬಿಡ್ತೀನಿ. ಈ ಸೂಜಿ ಒಳಗಡೆ ದಾರ ಹಾಕಿ ಹಿಂಗ್ ಜಗ್ಬಿಟ್ರೆ ಇಲ್ಲಿ ಗಂಟಾಗತ್ತೆ. ನೀವು ಒಂದ್ ಬೇಕಂದ್ರೆ ಒಂದ್ ಹಾಕ್ಬೋದು, ಎರಡ್ ಬೇಕಂದ್ರೆ ಎರಡ್ ಹಾಕ್ಬೋದು. ಎರಡ್ ಹಾಕಿದ್ರೆ ಬಿಚ್ಚಂಗಿಲ್ಲ, ಹಂಗಾಗಿ ಎರಡ್ ಹಾಕಿದ್ರೆ ಚೆನ್ನಾಗಿರುತ್ತೆ. ಇವಾಗ ಆಯ್ತಿಲ್ಲ, ಈ ದಾರ ಕಟ್ ಮಾಡಿದ್ವಿ. ಈಗ ಮತ್ತೆ ಇದನ್ನ ಗಂಟ್ ಹಾಕೋಬೇಕು. ಈ ತರ ಗಂಟ್ ಹಾಕೊಂಡು ಮತ್ತೆ ನೆಕ್ಸ್ಟ್ ಗುಂಡಿ, ಈಗ ನೆಕ್ಸ್ಟ್ ಮಾರ್ಕ್ ಎಲ್ಲಿ ಮಾಡಿದ್ವಲ್ಲ ಅಲ್ಲಿ ನೆಕ್ಸ್ಟ್ ಗುಂಡಿ ಹಾಕ್ಬೇಕು ಈ ತರ. ಇದನ್ನು ಅಷ್ಟೇ ಕೆಳಗಡೆಯಿಂದ ಮೇಲ್ಗಡೆ ಸೂಜಿ ತೆಗಿಬೇಕು. ತೆಗೆದು ಈ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಈ ಕಡೆ ಕ್ರಾಸ್ ಆಗಿ ಇವಾಗ ಇಲ್ಲಿಂದ ಈ ಕಡೆ ಹಾಕಿದೆ. ಇವಾಗ ಮತ್ತೆ ಇಲ್ಲಿಂದ ಈ ಕಡೆ ಹಾಕ್ತೇನೆ, ಇಲ್ಲಿಂದ ಈ ಕಡೆ ಇದೇ ತರ ಒಂದ್ 3-4 ಸತಿ ಹಾಕ್ತೇನೆ. ಇದಕ್ಕೂ ಅಷ್ಟೇ ಇವಾಗ ಈ ಕಡೆ ಮೂರ್ ಟೈಪು, ಈ ಕಡೆ ಮೂರ್ ಸತಿ, ಈ ಕಡೆ 3 ಸತಿ ಹಿಂಗ್ ಹಾಕಿ ಬ್ಯಾಕ್ ಸೈಡ್ ತಗೊಂಡು ಇಲ್ಲಿ ಒಂದ್ ಗಂಟೆ ಹಾಕ್ಬಿಟ್ರೆ ಇದು ಗುಂಡಿ ಟೈಟ್ ಆಗತ್ತೆ. ಗುಂಡಿ ಹಾಕೋದು ಇದೇ ಮೆಥಡ್, ಇದು ಗೊತ್ತಾಗಿದೆ ಅಂತ ಅನ್ಕೊಂಡಿದೀನಿ. ಇವಾಗ ನೆಕ್ಸ್ಟ್ ಬಂದು ನಿಮಗೆ ನಾನು ಗುಂಡಿದು ಮನಿ ಯಾವ ತರ ಮಾಡ್ಬೇಕು ಅನ್ನೋದನ್ನ ತೋರಿಸ್ತೀನಿ. ಇದೇ ತರ ಸೇಮ್ ಇನ್ನ 3 ಗುಂಡಿ ಇದೆಲ್ಲ, ಈ 3 ಗುಂಡಿನೂ ಇದೇ ತರ ಹಾಕ್ಬೇಕು. ಇದನ್ನ ಹಾಕಿ ನಾನು ನಿಮಗೆ ಗುಂಡಿ ಮನಿ ಯಾವ ತರ ಮಾಡ್ಬೇಕು ಅನ್ನೋದನ್ನ ತೋರಿಸ್ತೇನೆ. ಫ್ರೆಂಡ್ಸ್ ನೋಡ್ತಾ ಇದ್ದೀರಲ್ಲ, ಇವಾಗ ನಾನು 5 ಗುಂಡಿ ಹಾಕಿದ್ದೀನಿ. ಇವಾಗ 5 ನಾವು ಗುಂಡಿ ಮನಿ ಮಾಡ್ಬೇಕು. 5 ಗುಂಡಿ ಮನಿ ಮಾಡ್ಬೇಕಂದ್ರೆ ಈ ಕಡೆ ಸೈಡ್ ಮಾಡ್ಬೇಕು. ಈ ಕಡೆ ಸೈಡ್ ಗುಂಡಿ ಹಾಕಿದ್ವಲ್ಲ, ಈ ಕಡೆ ಸೈಡ್ ಇವಾಗ ಗುಂಡಿ ಮನಿ ಮಾಡ್ಬೇಕಂದ್ರೆ ಇದನ್ನ ಈ ತರ ಇದ್ರ ಮೇಲೆ ಹಿಂಗ್ ಇಡಬೇಕು. ಇಟ್ಟು ಮತ್ತೆ ಚಾಕ್ ಪೀಸ್ ತಗೋಬೇಕು. ಚಾಕ್ ಪೀಸ್ ತಗೊಂಡು ಎಲ್ಲೆಲ್ಲಿ ಗುಂಡಿ ಹಾಕಿದೀವಿ ಅಲ್ಲೆಲ್ಲ ಈ ತರ ಇದಕ್ಕೆ ಇಲ್ಲಿ ಮುಂದೆ ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊಂಡು ಈ ಕಡೆ ಸೈಡು ನಾವು ಗುಂಡಿ ಮನಿ ಮಾಡ್ಬೇಕು. ಈ ಗುಂಡಿ ಮನಿ ಮಾಡ್ಬೇಕಂದ್ರೆ 2 ಟೈಪ್ ನಲ್ಲಿ ಮಾಡ್ತಾರೆ. ಒಂದು ಈ ತರ ಅಡ್ಡ ಅಡ್ಡ ಕಟ್ ಮಾಡ್ತಾರೆ, ಈ ತರ ಇಟ್ಕೊಂಡು ಇಲ್ಲಿ ಅಡ್ಡ ಅಡ್ಡ ಕಟ್ ಮಾಡ್ತಾರೆ, ಅಥವಾ ಈ ತರ ಹಿಂಗ್ ಉದ್ದ ಉದ್ದ ಕಟ್ ಮಾಡ್ತಾರೆ. ಹೆಂಗಾದ್ರೂ ಮಾಡ್ಬೋದು, ನಿಮಗೆ ಹೆಂಗ್ ಬೇಕೋ ಹಂಗ್ ಮಾಡ್ಬೋದು. ಇವಾಗ ನಾನು ನಿಮಗೆ ಅಡ್ಡ ಅಡ್ಡ ಈ ತರ ಕಟ್ ಮಾಡಿ ತೋರಿಸ್ತೀನಿ. ಇದನ್ನ ಇದೆ ಅಲ್ವಾ, ಇನ್ ಸ್ವಲ್ಪ ಹಿಂಗ್ ಫೋಲ್ಡ್ ಮಾಡಿ ಇಟ್ಕೋಬೇಕು. ಫೋಲ್ಡ್ ಮಾಡಿ ಇಟ್ಕೊಂಡು ಕತ್ರಿ ತಗೋಬೇಕು.
ಕತ್ರಿ ತಗೊಂಡು ಇಲ್ಲಿ ಒಂದ್ ಸ್ವಲ್ಪ ಈ ಗುಂಡಿ ಹಾಕ್ಬೇಕಂದ್ರೆ ಎಷ್ಟು ಬೇಕಾಗುತ್ತೆ ಹೋಲು ಅಷ್ಟನ್ನ ಇಲ್ಲಿ ಕಟ್ ಮಾಡ್ಕೋಬೇಕು. ಇಲ್ಲಿ ಈ ಎಡ್ಜ್ ಇರುತ್ತಲ್ಲ, ಈ ಎಡ್ಜಿಂದ ಸ್ಲೋಲಿ ಈ ಮುಂದಿಂದ ಹಿಂಗ್ ಕಟ್ ಮಾಡಕ್ ಹೋದ್ರೆ ಅಷ್ಟು ಕರೆಕ್ಟಾಗಿ ಬರಂಗಿಲ್ಲ ಇದು, ಯಾಕಂದ್ರೆ ಇದು ದಪ್ಪ ಇರುತ್ತಲ್ವಾ, ವೇಟ್ ಬ್ಯಾಲೆನ್ಸ್ ಮಾಡಂಗಿಲ್ಲ. ಹಂಗಾಗಿ ಇಲ್ಲಿಂದ ಕಟ್ ಮಾಡಿದ್ರೆ ಇದು ಬರುತ್ತೆ. ಕಟ್ ಮಾಡೋ ಟೈಮ್ನಲ್ಲಿ ಮತ್ತೆ ಫುಲ್ ಇಲ್ಲಿವರೆಗೂ ಕಟ್ ಮಾಡಿಬಿಡ್ಬಾರ್ದು, ತುಂಬಾ ಸ್ಲೋ ಆಗಿ ಸ್ವಲ್ಪ ಆ ಗುಂಡಿಗೆ ಎಷ್ಟು ಬೇಕು ಅಷ್ಟನ್ನ ಈ ತರ ಕಟ್ ಮಾಡಿ ತೆಗಿಬೇಕು. ಇಷ್ಟೇ. ಇಲ್ಲಿ ನೋಡ್ತಿದ್ರಲ್ಲ, ಇವಾಗ ಇಷ್ಟು ಹೋಲ್ ಆಗಿದೆ, ಇಷ್ಟು ಕಟ್ ಮಾಡ್ಬೇಕು. ಇದು ಇವಾಗ ಈ ಕಡೆ ಸೈಡ್ ಅಷ್ಟೇ ಕಟ್ ಆಗಿರುತ್ತೆ, ಬ್ಯಾಕ್ ಸೈಡ್ ನೋಡಿದ್ರೆ ಇಷ್ಟು ಜಾಸ್ತಿ ಕಟ್ ಆಗಿರಂಗಿಲ್ಲ, ಯಾಕಂದ್ರೆ ಇಲ್ಲಿ ಮಾತ್ರ ದಪ್ಪ ಇರುತ್ತೆ. ಇಲ್ಲಿ ಕ್ರಾಸ್ ಬೆಲ್ಟು ಬಂದಿರುತ್ತೆ, ಮತ್ತೆ ನಾವು ಗುಂಡಿ ಪಟ್ಟಿ ಕಾಜಿ ಪಟ್ಟಿ ಇದು ಬಟ್ಟಿ ಕೂಡ ಹಚ್ಚಿರ್ತೇವೆ, ಹಂಗಾಗಿ ಇಲ್ಲಿ ದಪ್ಪ ಇರುತ್ತಲ್ಲ, ಒಂದ್ ಸೈಡ್ ಅಷ್ಟೇ ಕಟ್ ಆಗಿರುತ್ತದೆ. ಇನ್ನೊಂದ್ ಸೈಡ್ ನೋಡ್ರಿ, ಈಗ ಇಲ್ಲಿ ಕಾಣಿಸ್ತದಲ್ಲ, ಇಷ್ಟೇ ಕಟ್ ಆಗಿರುತ್ತೆ. ಇಲ್ಲಿ ನಾವ್ ಇವಾಗ ಇಲ್ಲಿ ಏನ್ ಹೋಲ್ ಆಗಿದೆಯಲ್ಲ, ಇಲ್ಲಿ ಮತ್ತೆ ಅಲ್ಲಿ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡ್ಕೋಬೇಕು, ಮಾಡ್ಕೊಂಡು ಮತ್ತೆ ಲೈಟ್ ಆಗಿ ಮತ್ತೆ ಪೂರ್ತಿ ಬಟ್ಟಿನ ಕಟ್ ಮಾಡೋ ತರ ಕಟ್ ಮಾಡಬಾರ್ದು, ಜಸ್ಟ್ ಅದು ಬ್ಯಾಕ್ ಸೈಡ್ ಎಷ್ಟು ಕಟ್ ಆಗಿತ್ತೋ ಅಷ್ಟೇ ಆ ತರ ಕಟ್ ಆಗೋ ತರ ಈ ತರ ಇದನ್ನ ಕಟ್ ಮಾಡ್ಕೋಬೇಕು. ಇದೇ ತರ ಇವಿಷ್ಟನ್ನು ಕಟ್ ಮಾಡ್ಕೋಬೇಕು. ಇವಾಗ ನಾನು ನಿಮಗೆ ಎರಡು ಕಟ್ ಮಾಡಿ ತೋರಿಸ್ತೇನೆ, ಇನ್ನ ಉಳ್ಕಿದ್ದು ಸೇಮ್ ಇರುತ್ತೆ, ಅದೇ ತರನೇ ನೀವು ಕಟ್ ಮಾಡಿ ಸ್ಟಿಚ್ ಮಾಡ್ಬೇಕು. ಇದನ್ನು ಕೂಡ ಅಷ್ಟೇ, ಈಗ ಆಲ್ರೆಡಿ ನಾವು ಮಾರ್ಕ್ ಮಾಡ್ಕೊಂಡು ಇಟ್ಕೊಂಡಿದೀವಲ್ಲ, ಆ ಮಾರ್ಕ್ ಮೇಲೆನೆ ಈ ತರ ಫೋಲ್ಡ್ ಮಾಡ್ಕೊಂಡು ಈ ಒಳಗಡೆ ಇಲ್ಲಿಂದ ಸ್ವಲ್ಪ ಸ್ಲೋ ಆಗಿ ಇವಾಗ ನಾವು ಗುಂಡಿ ಹಾಕಿವಲ್ಲ, ಆ ಗುಂಡಿ ಹಾಕ್ಲಿಕ್ಕೆ ಎಷ್ಟು ಆದ್ರೆ ಹೋಲ್ ಬೇಕಾಗುತ್ತೆ ಅಷ್ಟನ್ನ ಬಟ್ಟೆ ಇದನ್ನ ಸ್ಲೋ ಆಗಿ ಕಟ್ ಮಾಡ್ಕೋಬೇಕು. ಫಾಸ್ಟ್ ಆಗಿ ಕಟ್ ಮಾಡ್ಕೊಳಕ್ ಹೋದ್ರೆ ಬಟ್ಟೆ ಫುಲ್ ಜಾಸ್ತಿ ಕಟ್ ಆಗ್ಬಿಡುತ್ತೆ, ಹಂಗಾಗಿ ಸ್ವಲ್ಪ ಸ್ಲೋ ಆಗಿ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಒಂದ್ ಸ್ವಲ್ಪ ತೆಳ್ಳಗಿರುತ್ತೆ, ಇವಾಗ ಎರಡು ಕಡೆನೂ ಕಟ್ ಆಗ್ಬಿಟ್ಟಿರುತ್ತದೆ, ಇವಾಗ ಇಲ್ಲಿ ಕೂಡ ಕಟ್ ಆಗ್ಬಿಟ್ಟಿದೆ. ಇದನ್ನ ಏನ್ ಮಾಡ್ಬೇಕು, ಇದ್ರ ಒಳಗಡೆ ಇವಾಗ ಹಿಂಗ್ ಕತ್ರಿ ಹಾಕಿ ಸ್ವಲ್ಪ ಎಡ್ಜಿಗೆ ಇನ್ನೊಂಚೂರು ಕಟ್ ಮಾಡ್ಕೋಬಹುದು. ಇವಾಗ ಇದು ಹೋಲು ದೊಡ್ಡದಾಯ್ತು. ಇವಾಗ ಇದರಲ್ಲಿ ನಾವು ಗುಂಡಿ ಹಾಕ್ಲಿಕ್ಕೆ ಬರ್ತೈತಿ. ಈ ತರ ಇವಿಷ್ಟನ್ನು ಕಟ್ ಮಾಡ್ಕೋಬೇಕು. ನೀವು ಒಂದೊಂದೇ ಕಟ್ ಮಾಡ್ಕೊಂಡು ಒಂದೊಂದೇ ಸ್ಟಿಚ್ ಮಾಡ್ತೇನೆ ಅಂದ್ರೆ ಹಂಗಾದ್ರೂ ಮಾಡ್ಬೋದು, ಇಲ್ಲ ಒಂದೆರಡಿಗೆ ಕಟ್ ಮಾಡಿಟ್ಕೊಂಡು ಸ್ಟಿಚ್ ಮಾಡ್ತೇನೆ ಅಂದ್ರೆ ಆ ತರನಾದ್ರೂ ಮಾಡ್ಬೋದು. ಇವಾಗ ನಾವು ಗುಂಡಿ ಹಾಕ್ಲಿಕ್ಕೆ 4 ಎಳಿ ದಾರ ತಗೊಂಡಿದ್ವಲ್ವಾ, ಈ ಬಟ್ ಇವಾಗ ನಾವು ಗುಂಡಿ ಮನಿ ಮಾಡ್ಲಿಕ್ಕೆ ಎರಡ್ ಎಳಿ ದಾರ ಆದ್ರೆ ಸಾಕಾಗ್ತೈತಿ ನಮಗೆ. ಎರಡ್ ಎಳಿ ದಾರನ ಈ ಎಡ್ಜ್ ಪಾಯಿಂಟಿಗೆ ಹಿಂಗ್ ಗಂಟ್ ಹಾಕೋಬೇಕು. ಗಂಟ್ ಹಾಕೊಂಡು ಇಲ್ಲಿ ಇವಾಗ ಈ ಮೂಲಿ ಇರುತ್ತೆ ನೋಡ್ರಿ, ಕಟ್ ಮಾಡಿರೋದು ಮೂಲಿ ಇರುತ್ತಲ್ಲ, ಆ ಕಟ್ ಮಾಡಿ ಮೂಲಿ ಸೈಡು ಈ ಸೂಜಿ ಇದ್ರ ಒಳಗಡೆ ಈ ಹೋಲ್ ಒಳಗಡೆ ಹಾಕ್ಬೇಕು. ಈ ಹೋಲ್ ಒಳಗಡೆ ಈ ಸೂಜಿ ಹಾಕಿ ಈ ಸೂಜಿ ಹಿಂಗ್ ಹೊರಗಡೆ ತೆಗೆದು, ಈ ಸೂಜಿ ಇವಾಗ ಹೊರಗೆ ತೆಗೆದ್ವಾ, ಈ ಸೂಜಿ ಒಳಗಡೆ ಈ ದಾರನ ಹಾಕ್ಬೇಕು.
ಫಸ್ಟ್ ಈ ದಾರ ಹಿಂಗ್ ಹೊರಗಡೆ ತೆಗೆದ್ಬಿಡ್ಬೇಕು. ತೆಗೆದಾದ್ಮೇಲೆ ಇನ್ನೊಂದ್ ಟೈಮ್ ಇದ್ರ ಒಳಗಡೆ ಹಾಕ್ಬೇಕು. ಇನ್ನೊಂದ್ ಟೈಮ್ ಒಳಗಡೆ ಹಾಕಿ, ಇವಾಗ ಹಾಕಿದೀವಲ್ಲ ಅದ್ರ ಪಕ್ಕದಲ್ಲೇನೆ ಇವಾಗ ಇಲ್ಲಿ ಬಂದಿದೆ ಈ ದಾರ, ಇದ್ರ ಪಕ್ಕದಲ್ಲೇನೆ ಇಲ್ಲೇ ಬರಬೇಕು. ಆ ತರ ಇದನ್ನ ಇನ್ನೊಂದ್ ಟೈಮ್ ಈ ಸೂಜಿನ ಅದ್ರ ಪಕ್ಕದಲ್ಲೇ ಬರೋ ತರ ಈ ತರ ಚುಚ್ಚಬೇಕು. ಇವಾಗ ಈ ಸೂಜಿ ಇರುತ್ತಲ್ಲ, ಈ ಸೂಜಿ ಈ ಹಿಂದ್ಗಡೆ ಸೂಜಿಯಲ್ಲಿ ದಾರ ಪೋಣಿಸಿರುತ್ತೆ ನೋಡ್ರಿ, ಆ ದಾರನ ಇದ್ರ ಒಳಗಡೆ ಹಾಕ್ಬೇಕು. ಹಾಕಿ ಇದನ್ನ ಇವಾಗ ಈ ತರ ಕ್ರಾಸ್ ಆಗಿ, ಸ್ಟ್ರೇಟ್ ಆಗಿ ಹಿಂಗಲ್ಲ, ಹಿಂಗ್ ಕ್ರಾಸ್ ಆಗಿ ಈ ತರ ಜಗ್ಬೇಕು ಈ ತರ. ಇದೇ ತರ ಇವಾಗ ಅದ್ರ ಪಕ್ಕದಲ್ಲೇನೆ ಈಗ ಆಲ್ರೆಡಿ ಇವಾಗ ಇಲ್ಲೊಂದು ಹಾಕಿದಿವಲ್ಲ, ಇದ್ರ ಪಕ್ಕದಲ್ಲೇನೆ ಬರ್ಬೇಕಿದು. ಇದ್ರ ಪಕ್ಕದಲ್ಲೇನೆ ಈ ತರ ಬರಬೇಕು. ಮತ್ತೆ ಈ ಸೂಜಿ ಹಿಂದ್ಗಡೆ ಈ ಹೋಲ್ ಇರುತ್ತಲ್ಲ, ಈ ಹೋಲಿಂದ ದಾರನ ಇದ್ರ ಒಳಗಡೆ ಹಾಕ್ಬೇಕು. ಮತ್ತೆ ಲೈಟ್ ಆಗಿ ಈ ತರ ಜಗ್ಬೇಕು. ಇದೇ ತರನೇ ಅದ್ರ ಪಕ್ಕದಲ್ಲೇನೆ ಪಕ್ಕದಲ್ಲೇನೆ ಈ ತರ ಹಾಕೊಂತ ಹೋಗ್ಬೇಕು. ಈಗ ಆಲ್ರೆಡಿ ಅದನ್ನ ಹಾಕಿದ್ದೆ, ಅದ್ರ ಪಕ್ಕದಲ್ಲೇನೆ ಮತ್ತೆ ಇನ್ನೊಂದು ಹಾಕ್ತಾ ಇದ್ದೀನಿ. ಇವಾಗ ಮತ್ತೆ ಇದ್ರ ಪಕ್ಕದಲ್ಲೇನೆ ಈ ತರ ಹಿಂಗ ಹಾಕ್ತಿರಲ್ವಾ, ಈ ಸೂಜಿ ಹಿಂದ್ಗಡೆ ದಾರ, ಈ ಸೂಜಿ ಈ ಮುಂದ್ಗಡೆ ಸೂಜಿದು ಮಣಿ ಇರುತ್ತಲ್ಲ, ಅಲ್ಲಿಂದ ಹಾಕಿ ಹಿಂಗ್ ತೆಗೆಯೋದ್ರಿಂದ ಇದು ಏನಾಗುತ್ತೆ ಅಂದ್ರೆ ಇಲ್ಲಿ ಒಂದು ಸರಪಳಿ ಟೈಪ್ ಬರುತ್ತೆ. ಅವಾಗ ಈ ಬಟ್ಟಿ ಲಾಕ್ ಆಗ್ಬಿಡುತ್ತೆ. ಹಂಗಾಗಿ ಈ ತರ ಹಾಕ್ಬೇಕು. ನೆಕ್ಸ್ಟ್ ಇವಾಗ ಇಲ್ಲಿವರೆಗೂ ಹಾಕಿದೀವಿ ನಾವು ಇದನ್ನ. ಇಲ್ಲಿವರೆಗೂ ಹಾಕಿದ್ಮೇಲೆ ಮತ್ತೆ ಇವಾಗ ಈ ಕಡೆ ಸೈಡ್ ಎಡ್ಜ್ ಪಾಯಿಂಟ್ ಹೆಂಗಿತ್ತು ಅದೇ ತರ ಈ ಕಡೆ ಸೈಡ್ ಕೂಡ ಎಡ್ಜ್ ಪಾಯಿಂಟ್ ಇದೆ ನೋಡ್ರಿ. ಇವಾಗ ಇನ್ನೊಂದು ಇಲ್ಲಿ ಹಾಕ್ಬೇಕು, ಯಾಕಂದ್ರೆ ಇಲ್ಲಿ ಇನ್ನೊಂದು ಸ್ವಲ್ಪ ಪ್ಲೇಸ್ ಇದೆ. ಇನ್ನೊಂದು ಈ ಕಡೆ ಹಿಂಗ್ ಹಾಕಿ ನೆಕ್ಸ್ಟ್ ಇವಾಗ ಇಲ್ಲಿ ಎಡ್ಜ್ ಪಾಯಿಂಟ್ ಅಂದ್ರೆ ಈ ಎಡ್ಜ್ ಪಾಯಿಂಟ್ಗೆ ಇಲ್ಲೊಂದು ಸ್ವಲ್ಪ ಕರೆಕ್ಟಾಗಿ ಆ ಮೂಲಿ ಕರೆಕ್ಟಾಗಿ ಬರ್ಬೇಕದು, ಆ ತರ ಹಾಕ್ಬೇಕು. ಈ ಕಡೆ ಇಲ್ಲಿ ಈ ಎಡ್ಜ್ ಪಾಯಿಂಟಿಗೆ ಆಯ್ತಲ್ವಾ, ಇವಾಗ ಆದ್ಮೇಲೆ ಇದನ್ನ ಈ ಕಡೆ ಹಿಂಗ್ ಟರ್ನ್ ಮಾಡ್ಕೋಬೇಕು. ಟರ್ನ್ ಮಾಡ್ಕೊಂಡ್ರೆ ನಮಗೆ ಈ ಕಡೆ ಹಾಕ್ಲಿಕ್ಕೆ ಈಸಿ ಆಗುತ್ತೆ. ಟರ್ನ್ ಮಾಡ್ಕೊಂಡಾದ್ಮೇಲೆ ಮತ್ತೆ ಇವಾಗ ಈ ಕಡೆ ಸೈಡ್ ಇಂದ ಈ ಎಡ್ಜ್ ಪಾಯಿಂಟ್ ಹಾಕಿದ್ವಲ್ಲ, ಇದ್ರ ಪಕ್ಕದಲ್ಲೇನೆ ಒಂದ್ರ ಪಕ್ಕ ಒಂದು, ಒಂದ್ರ ಪಕ್ಕ ಒಂದು, ಇದೇ ತರ ಇದನ್ನ ದಾರದಿಂದ ಈ ತರ ನಾಟ್ ಹಾಕ್ತಾ ಹೋಗ್ಬೇಕು.
ಅದು ದೂರ ದೂರ ಹಾಕಬಾರ್ದು. ದೂರ ದೂರ ಹಾಕಿದ್ರೆ ಗ್ಯಾಪ್ ಜಾಸ್ತಿ ಕಾಣುತ್ತೆ. ಇವಾಗ ಇಲ್ಲಿ ನಿಮ್ಗೆ ಕಾಣಿಸ್ತಿರ್ಬೋದು, ಈ ತರ ಪಕ್ಕ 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 ಹಾಕ್ಬೇಕು. ಈ ತರ ಹಾಕಿದ್ರೆ ಇದು ನೀಟಾಗಿ ಬರುತ್ತೆ. ಇದು ಫಿನಿಶಿಂಗ್ ಆದ್ಮೇಲೆ ಇದು ನೀಟಾಗಿ ಬರುತ್ತೆ. ಇದೇ ತರ ಇದು ಕಂಪ್ಲೀಟ್ ಆಗೋವರೆಗೂ ಇದೇ ತರನೇ ಹಾಕ್ಬೇಕು. ಫುಲ್ ಕಂಪ್ಲೀಟ್ ಇದು ಕಟ್ ಮಾಡ್ಕೊಂಡಿರ್ತೇವಲ್ಲ ನಾವು, ಈ ಗುಂಡಿಗೆ ಹಾಕಕ್ಕೆ ಎಷ್ಟು ಇದು ಬೇಕಾಗುತ್ತೆ ಬಟ್ಟಿ ಹೋಲ್ ಅನ್ನೋದು ಅಷ್ಟು ಕಟ್ ಮಾಡ್ಕೊಂಡಿರ್ತೇವೆ. ಅಷ್ಟಾಗುವರೆಗೂ ಇದೇ ತರ ಒಂದರ ಪಕ್ಕ ಒಂದು ಒಂದರ ಪಕ್ಕ ಒಂದು ಹಾಕ್ತಾ ಹೋಗ್ಬೇಕು. ಈ ತರ ನಾಟ್ ಹಾಕ್ತಾ ಹೋಗ್ಬೇಕು. ಲಾಸ್ಟಿಗೆ ಎಂಡ್ ಪಾಯಿಂಟ್ ನಲ್ಲಿ ಒಂದು ಕೆಳಗಡೆಯಿಂದ ಒಂದು ಗಂಟು ಹಾಕಿ ಕೈ ಬಿಟ್ಬಿಟ್ರೆ ಇದು ಕಂಪ್ಲೀಟ್ ಆಗೈತೆ. ಇದು ಇಲ್ಲ ಆಯ್ತು. ಇವಾಗ ಕೆಳಗಡೆ ದಾರ ಹಾಕ್ತಿದ್ದೀನಿ. ಇದ್ರ ಒಳಗಡೆ ಹಾಕಿ ಈ ಹೋಲ್ ಇದೆ ಅಲ್ಲ, ಗುಂಡಿ ಮನೆದು, ಇದ್ರ ಒಳಗಡೆ ಹಾಕಿ ಹಿಂದ್ಗಡೆಯಿಂದ ಒಂದು ಗಂಟು ಹಾಕ್ಬಿಟ್ರೆ ಇದು ಕಂಪ್ಲೀಟ್ ಆಗುತ್ತೆ ಈ ತರ. ನೆಕ್ಸ್ಟ್ ಇನ್ನೊಂದಕ್ಕ ಇದನ್ನೇ ಮತ್ತೆ ಇದನ್ನೇ ಈ ತರ ನಾಟ್ ಹಾಕೊಂಡು ಈಗ ಎರಡನೇ ಸ್ಟಾರ್ಟ್ ಮಾಡಬೇಕು. ಎರಡನೇ ಸ್ಟಾರ್ಟ್ ಮಾಡುವಾಗ ಅಷ್ಟೇ ಮತ್ತೆ ಈ ಕಡೆಯಿಂದ ಸ್ಟಾರ್ಟ್ ಮಾಡಬೇಕು. ಫಸ್ಟ್ ಎಡ್ಜ್ ಪಾಯಿಂಟಿಗೆ ಹಾಕಬೇಕು. ಎಡ್ಜ್ ಪಾಯಿಂಟಿಗೆ ಹಾಕಿ ದಾರ ಹೊರಗೆ ತೆಗೆದು ಮತ್ತೆ ಇನ್ನು ಅದ್ರ ಪಕ್ಕದಲ್ಲೇನೆ ಒಂದೊಂದೇ ಪಕ್ಕ ಒಂದೊಂದೇ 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 ಈ ತರ ಹಾಕೊಂತ ಹೋಗ್ಬೇಕು. ಅದು ಒಂದರ ಪಕ್ಕ ದಾರ ಒಂದ್ರ ಪಕ್ಕ ಒಂದು ಒಂದ್ರ ಪಕ್ಕ ಒಂದು ಎಷ್ಟು ನೀವು ಸಮೀಪಕ್ಕೆ ಹಾಕ್ತಿರೋ ಅಷ್ಟು ನೀಟಾಗಿ ಬರುತ್ತೆ. ಪೂರ್ತಿ ದೂರ ದೂರ ಹಾಕಿದ್ರೆ ಏನಾಗುತ್ತೆ, ಅದು ಗ್ಯಾಪ್ ಗ್ಯಾಪ್ ಜಾಸ್ತಿ ಅನ್ಸುತ್ತೆ, ಅಷ್ಟು ಚೆನ್ನಾಗಿ ಕಾಣಲ್ಲ. ನೆಕ್ಸ್ಟ್ ಈ ಕಡೆ ಹಿಂಗ್ ಟರ್ನ್ ಮಾಡ್ಕೊಂಡಾದ್ಮೇಲೆ ಇವಾಗ ಇಲ್ಲಿ ಎಡ್ಜಿಗೆ ಒಂದು ನಾಟ್ ಹಾಕಿ ಮತ್ತೆ ಅದರ ಪಕ್ಕದಲ್ಲೇನೆ ಒಂದು ನಾಟ್ ಹಾಕ್ತಾ ಹೋಗ್ಬೇಕು. ಇಷ್ಟೇ ಗುಂಡಿ ಮನಿ ಮಾಡೋದು ಇಷ್ಟೇ ಇರುತ್ತೆ. ಒಂದ್ 2-3 ಟೈಮ್ ನೀವು ಹಾಕಿದ್ರಿ ಅಂದ್ರೆ ಒಂದ್ ಫಸ್ಟ್ ಟೈಮಿಗೆ ಹಾಕ್ತೀರಿ, ಬಟ್ ಒಂದ್ ಸ್ವಲ್ಪ ಸ್ಲೋ ಆಗುತ್ತೆ. ಒಂದ್ 2-3 ಟೈಮ್ ಹಾಕಿದ್ರೆ ಫಾಸ್ಟ್ ಆಗಿ ಆಗುತ್ತೆ.
ಇದು ಒಂದು ಮಾತ್ರ ಒಂದ್ ಸ್ವಲ್ಪ ದಪ್ಪ ಇರುತ್ತಲ್ಲ, ಹಾಗಾಗಿ ಇದು ಒಂದ್ ಸ್ವಲ್ಪ ಇದು ಹೆವಿ ಅನ್ಸುತ್ತೆ. ಅದಾದ್ಮೇಲೆ ಅಷ್ಟೇನ್ ಹೆವಿ ಅನ್ಸಂಗಿಲ್ಲ, ಯಾಕಂದ್ರೆ ಈ ಕಡೆ ಎಲ್ಲ ಬಟ್ಟೆ ತಿಕ್ಕಿ ತಿನ್ನಿರುತ್ತೆ, ತೆಳ್ಳಗಿರುತ್ತೆ ಬಟ್ಟೆ. ಇಲ್ಲಿ ನಾವು ಕ್ರಾಸ್ ಬೆಲ್ಟ್ ಹಾಕಿರ್ತೀವಿ, ಮತ್ತೆ ಉಕ್ಸಿಂದ ಮನಿದು ಇದನ್ನ ಇಲ್ಲೆಲ್ಲ ಮಡಿಚಿ ಹೊಲ್ದಿರ್ತೀವಿ, ಹಂಗಾಗಿ ಅಲ್ಲೊಂದ್ ಸ್ವಲ್ಪ ದಪ್ಪ ಅನ್ಸುತ್ತೆ ನಿಮಗೆ. ಅದು ಬಿಟ್ರೆ ಇನ್ನ ಎಲ್ಲ ಸರಿಗೆ ಇರುತ್ತೆ, ನಿಮಗೆ ಹಾಕ್ಲಿಕ್ಕೆ ಕೂಡ ಈಸಿ ಆಗುತ್ತೆ. ಇದು ಆಯ್ತು. ಇವಾಗ ಇದು ಮತ್ತೆ ಹಿಂದ್ಗಡೆ ದಾರ ಹಾಕಿ, ಬಟ್ಟೆ ಹಿಂದ್ಗಡೆ ದಾರ ಹಾಕಿ ಇಲ್ಲೊಂದು ಗಂಟು ಹಾಕ್ಬಿಟ್ರೆ ಇದು ಕಂಪ್ಲೀಟ್ ಆಗುತ್ತೆ. ಇದು ಗುಂಡಿದು ಮನಿ ಮಾಡೋ ಮೆಥಡ್. ಇದು ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇದೇ ತರ ಇವಾಗ ಇನ್ನ ಇವು ಮೂರು ಇದಾವಲ್ಲ, ಈ ಮೂರನ್ನು ನಾ ಮಾಡ್ಕೊಂತೀನಿ. ಇವು ಎರಡನ್ನ ಮಾತ್ರ ನಾನು ತೋರಿಸಿದ್ದೀನಲ್ಲ, ಇದೇ ಮೆಥಡ್ ಇರುತ್ತೆ. ಇವು ಇಷ್ಟು ನೀಟಾಗಿ ಬರ್ಬೇಕಂದ್ರೆ ಇದೇ ತರ ಪಕ್ಕ ಪಕ್ಕದಲ್ಲಿ ನೋಡ್ರಿ, ನಾನು ಎಷ್ಟು ಪಕ್ಕದಲ್ಲಿ ಹಾಕಿದ್ದೀನಿ ಅದೇ ತರ ಪಕ್ಕ ಪಕ್ಕದಲ್ಲೇನೆ, ಅಂದ್ರೆ ಒಂದ್ರ ಪಕ್ಕದೊಂದು ಒಂದ್ರ ಪಕ್ಕ ಒಂದು ಹಾಕಿದ್ರೆ ಅದು ಗಂಟು ಇಷ್ಟು ನೀಟಾಗಿ ಬರುತ್ತೆ. ನೀವು ಸ್ವಲ್ಪ ದೂರ ದೂರ ಹಾಕೋದು, ಮತ್ತೆ ಇಷ್ಟು ಇಲ್ಲೊಂದು ಹಾಕೋದು ಇಲ್ಲೊಂದು ಹಾಕೋದು ಮಾಡಿದ್ರೆ ಈ ಪರ್ಫೆಕ್ಷನ್ ಬರಂಗಿಲ್ಲ, ಇಷ್ಟು ನೀಟಾಗಿ ಬರಂಗಿಲ್ಲ. ಹಾಗಾಗಿ ಈ ತರ ಇದನ್ನ ಗುಂಡಿ ಮನಿ ಮಾಡೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ, ಹಾಗೆ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಯೂಸ್ ಆಗಿದ್ರೆ, ನಿಮಗೆ ಇಷ್ಟ ಆಗಿದ್ರೆ ನನ್ನ ಚಾನೆಲ್ನ ಇವಾಗ ನೀವು ನೋಡ್ತಾ ಇರೋದು ಹೊಸದಾಗಿ ನೋಡ್ತಾ ಇದ್ರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡ್ರಿ, ಮತ್ತೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡ್ಕೊಳ್ರಿ, ಮತ್ತೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿ ಕಂಪ್ಲೀಟ್ ಮಾಡೋಣ. ಇವತ್ತಿನ ವಿಡಿಯೋ ಕ್ಲಾಸಿಂದ ವಿಡಿಯೋ ಇದು, ಅಂದ್ರೆ ಟೈಲರಿಂಗ್ ಕ್ಲಾಸ್ದು 17ನೇ ಕ್ಲಾಸಿಂದ ವಿಡಿಯೋ. ಈ ಕ್ಲಾಸಿನಲ್ಲಿ ಗುಂಡಿ ಯಾವ ತರ ಹಾಕೋದು, ಗುಂಡಿ ಮನಿ ಯಾವ ತರ ಮಾಡೋದು ಅನ್ನೋದನ್ನ ನೋಡ್ಕೊಂಡಿದೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಇನ್ನೊಂದು ಕಟ್ಟಿಂಗು ಮತ್ತೆ ಸ್ಟಿಚಿಂಗ್ ಇಂದು ನಿಮಗೆ ತೋರಿಸ್ಕೊಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವೀಕ್ ಆಗೋಣ, ನೆಕ್ಸ್ಟ್ ಕಟ್ಟಿಂಗು ಸ್ಟಿಚಿಂಗು ವಿಡಿಯೋದಲ್ಲಿ. ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿದ್ದಕ್ಕೆ thank you so much.